ತಿನ್ನುವಾಕಿ ಚಿಂತಿ ಇಲ್ಲೇನ ನಿನಗಂಡ, ಚಿಂತಿ ಇಲ್ಲೇನ ನಿನಗೇನ ನಿನಗಂಡ, ಅಲ್ಲೊಬ್ಬಳ ಕೂಡ ನಗತಿದ್ದ, ಅಲ್ಲೊಬ್ಬಳ ಕೂಡ ನಗತಿದ್ದ ಅಂತೇಳಿ ಮನ್ನ ಹಾಡಿದ. ಆಕೇನ್ ಹೆದರ್ಲಿಲ್ರಿ. ಮುಂದೆ ಹೇಳ್ತಾಳ, ನಕಾರ ನಗಲಿ ಮನಿಗ್ಯಾರ ಬರಲಿ ಅವ. ನೋಡ್ರಿ ಹೆಂಗೈತಿ ಅವ್ರ ಹತ್ರ ದಿಟ್ಟತನ. ಯಾರ ಚಾಡ ಮಾತು ಹೇಳಕತ್ತ ಕೇಳೋದಿಲ್ಲ ಅವ್ರು. ಗೊತ್ತೈತಿ ಹೇಳ ಅಂತಾರ ಅವ್ರು. ಹೆಂಗಿರ್ಬೇಕು, ಯಾರು ಹೇಳಿದ ಕೂಡಲೇ ತಲೆ ಕೆಡಿಸ್ಕೊಳ್ಳೋದಲ್ಲ, ಗೊತ್ತೈತಿ ನೀ ನಡಿ. ನಕಾರ ನಗಲಿ ಮನಿಗ್ಯಾರ ಬರಲಿ ಅವ, ಪಡಸಾಲಿ ಹತ್ತಿ ಕೂಡಲಿ, ಪಡಸಾಲಿ ಹತ್ತಿ ಕೂಡಲಿ ನನ್ನ ಗಂಡ ಲಟ್ಟಣಗಿ ರುಚಿಯ ನೋಡಲೇ, ಲಟ್ಟಣಗಿ ರುಚಿಯ ನೋಡ. ನಿಕ್ಕಿದ್ರ ಲಟ್ಟಣಗಿ ಕೊಡ್ತಾರೆ ಅವರು ತಾಯಂದಿರು. ಅಂದ್ರ ಸಂಸಾರ ಅನ್ನುವಂಥದ್ದು, ಸಂಸಾರ ಎಂಬುವುದು ಸಾಗರದ ಹೊಳೆಯು, ಈಜ ಬಲ್ಲವರು ಈಜಿ ಬರ್ತದೆ. ಅದನ್ನ ಸಾಗರದ ಹೊಳೆ ಇದ್ದಂಗೈತಿ, ನಾ ಈಜಿ ದಡ ಸೇರ್ತೇನೆ ಅನ್ನುವಂಥದ್ದು ಹೇಳಿ ತಾಯಿ. ಇಂಥ ಹಾಡುಗಳು, ಇಂಥ ಸಾಹಿತ್ಯ ಇವತ್ತು ಮರೆಯಾಗಿದೆ. ಯಾಕ ನಾವು ಪಾಶ್ಚಾತ್ಯ ಆ ಒಂದು ಸಂಸ್ಕೃತಿಗೆ ಒಕ್ಕೊಂಡು ಯೂಟ್ಯೂಬ್ನೊಳಗೆ ಬರೀ ನಾವು ರೀಲ್ಸ್ ನೋಡಾಕತ್ತೀವಿ, ಯೂಟ್ಯೂಬ್ನೊಳಗೆ ಏನೇನೋ ನೋಡಾಕತ್ತೀವಿ. ಇಂಥ ಹಾಡುಗಳನ್ನ ಕಲಿಸ್ರಿ ಮಕ್ಕಳಿಗೆ ಮನ್ಯಾಗ, ಇಂಥ ಬಾಲ ಕಡಿಮೆ ಅಂತಾವ್ ಕಲಿಸ್ರಿ. ಕಣದೊಳಗೆ ಕೆಲಸ ಮಾಡಾಕತ್ರ ಅಂದ್ರ ಏನ್ ಎಂತ ಹಾಡ್ರಿ ಅವರು, ಅಂತ ಹಾಡುಗಳನ್ನ ಹಾಡ್ಕೊಂತ. ಹಾಸನದ ಹಂಡೆತ್ತು ಮೀಸಿ ಮುಳಿದ ಹುಡುಗ ನೋಡಿ, ಹಾಸನದ ಹಂಡೆತ್ತು ಮೀಸಿ ಮುಳಿದ ಹುಡುಗ, ನಸು ನಗುತ್ತಾರಂಟಿ ನಾಟೀತು, ನಸು ನಗುತ್ತಾರಂಟಿ ನಾಟೀತೋ ನೆಲದವ್ವ, ಮನಸೋತ ಮೈಯ ತೆರೆದಾಳು. ಹತ್ತಿ ಪದ ಎಲ್ಲಿದಾವೆಲ್ಲ ಮರಿಯಾಗಿ ಹೋಗ್ಬಿಟ್ಟಾವ ಈಗ ಇವು. ಏನ್ ಮರಿಯಾಗಿ ಹೋಗ್ಯಾವ. ಈಗೇನ್ ಹಾಡ ಬೇರೆ, ಹಳೆ ಪಾತ್ರೆ ಹಳೆ ಕವನ, ಏನು ಈಗಿನ ಹಾಡು. ನನ್ನ ಕಂದನ ಎತ್ತು ಕಡಲಿಯ ಮೇಲ, ಹೊಳೆ ನೀರು ಕುಡಿ ಕುಡಿದು ಬರ್ತಾವು, ಹೊಳೆ ನೀರು ಕುಡಿ ಕುಡಿದು ಬರ್ತಾವು ವೈರಿಯ ಮನೆ ಮುಂದ ಡರಕೀಯ ಹೊಡೆದಾನು.
ಸರ್ ಭಾಷಣ.
ನೋಡಿ, ಇಂಥ ಹಾಡು, ಇಂಥ ಹಾಡುಗಳು ಇವತ್ತ ಬೀಸು ಕಲ್ಲಿನ ಪದ, ಹಂತಿ ಪದ, ಸೋಪಾನ ಪದ, ಕೋಲಿನ ಪದ ಎಲ್ಲ ಮಾಯ ಆಗಿ ಬರೇ ಎಲ್ಲರೂ ಏನಿದೆ ಅಂದ್ರೆ ಮೊಬೈಲ್. ನಮ್ಮ ಆಫೀಸ್ನಿಂದ ಬಂದ, ಮೊಬೈಲ್ ನೋಡ್ಕೊಂತ ಹೋದ. ಎಲ್ಲಿ ಹೋದ? ಮನೆ ಒಳಗೆ ಹೋದ. ಆಕಿನೂ ಮೊಬೈಲ್ ನೋಡಕತ್ತಿದ್ ಹೆಂಡತಿ. ಇವ್ ಸೀದಾ ಹೋದ, ಇವಂದು ಮೊಬೈಲ್ನಾಗ, ಆಕಿನೂ ಮೊಬೈಲ್ನಾಗ. ಅದು ಇವನ್ ಮನೆ ಅಲ್ಲ ಅಲ್ಲಿ. ನನ್ನ ಗಂಡ ಬಂದಾನ ಅನ್ನೋದು ಅದಕ್ಕೆ ಗೊತ್ತಿಲ್ಲ, ನಾನು ಹೆಂಡತಿ ಅದಾಳೆ ಅನ್ನೋದು ಅದಕ್ಕೆ ಗೊತ್ತಿಲ್ಲ. ಬರೀ ದಾದಂತತಿ ಬಂದ ನಿಂತಿದ್ದ. ಎಲ್ಲಿಗೆ ನಮ್ಮನ್ನ ನಾವು ಕಳ್ಕೊಂಡ್ ಬಿಟ್ಟೀವಿ, ನಮ್ಮನ್ನ ನಾವು ಕಳ್ಕೊಂಡ್ ಬಿಟ್ಟಿವಿ ಮೊಬೈಲಿನ ಗದ್ದಲದೊಳಗೆ. ಮುಂದೆ ಮತ್ತೆ ಏನೇನ್ ನಡೀತಂತ ನಾವು ಗೀತ ಹೇಳಕ್ಕಲ್ಲ. ಅಷ್ಟ್ರ ಮೇಲೆ ನೀವು ನೀರು ಕೊಟ್ಲು, ಆ ಅರಿಮೇಲು ತೆಗದ ಕುಂತ. ಆಮೇಲೆ ಹಿಂದಡೆ ಗೊತ್ತಾಗ್ತದೆ ನನ್ನ ಮನೆ ಅಲ್ಲಂತ. ಇವು ಗೊತ್ತಾತು, ನನ್ನ ಗಂಡ ಅಲ್ಲ ಅಂತೇಳಿ ಇವ್ರ ತಾಸಿನ ಮೇಲೆ ಗೊತ್ತಾಯ್ತು. ಮೊಬೈಲ್ ನೋಡ್ಕೊಂತ ಹೋಗ್ಯಾನ, ಮೊಬೈಲ್ ನೋಡ್ಕೊಂತ ಆಕಿನೂ ಕುಂತಾಳ.